Hello friends, welcome to InfoTV Kannada. Gruhalakshmi ಯೋಜನೆಯ 6ನೇ ಕಂತಿನ ಹಣದಲ್ಲಿ ಯಾರ್ಯಾರಿಗೆ ಬರುತ್ತೆ, ಯಾರ್ಯಾರಿಗೆ ಬರೋದಿಲ್ಲ ಅನ್ನೋದರಲ್ಲಿ ಸ್ವಲ್ಪ ಬದಲಾವಣೆ ಮಾಡಿದೆ. ಮೊದಲೇ ಗೌರ್ಮೆಂಟವ್ರು ರೂಲ್ಸ್ ಮಾಡಿದರು, ಯಾರ್ಯಾರು GST ಕಟ್ತಾರೆ, IT returns ಮಾಡ್ತಾರೆ, ಅವರೆಲ್ಲ ಅಪ್ಲೈ ಮಾಡೋ ಹಂಗಿಲ್ಲ ಅಂತ ಹೇಳಿದರು. ಬಟ್ ಆದರೂ ತುಂಬ ಸುಮಾರು ಜನ ಆ ಥರ GST ಕಟ್ಟೋರಾಗಿದ್ರು, ಇಲ್ಲ ಗೌರ್ಮೆಂಟ್ ಎಂಪ್ಲಾಯ್ ಆಗಿದ್ರು ಅಪ್ಲೈ ಮಾಡಿದರು. ಅವ್ರಿಗೂ ಒಂದು 5 ತಿಂಗಳವರೆಗೂ ಅಮೌಂಟ್ ಬಂದಿದೆ. ಬಟ್ ಇವಾಗ ಏನು ಮಾಡಿದ್ದಾರೆ gruhalakshmi ಯೋಜನೆಯಲ್ಲಿ ಗೌರ್ಮೆಂಟ್ ಅವ್ರು ಏನು ಮಾಡಿದ್ದಾರೆ ಅಂದರೆ ಸ್ವಲ್ಪ ಬದಲಾವಣೆ ತಂದಿದ್ದಾರೆ. ಯಾರ್ಯಾರು ಈ ಥರ GST ಕಟ್ತಿದ್ದಾರೆ ಅದನ್ನೆಲ್ಲ ಫೈಂಡ್ ಔಟ್ ಮಾಡಿ, ಗೌರ್ಮೆಂಟ್ ಎಂಪ್ಲಾಯಿ ಆಗಿರ್ಬೋದು, ಇಲ್ಲ ಏನೋ ಒಂದು ಅಡಿಷ್ನಲ್ ಆಗಿ ಬೆನಿಫಿಟ್ ತೊಗೊತಾ ಇದ್ದರೆ ಅವರು ಈ ಒಂದು ಆಲ್ಮೋಸ್ಟ್ ಒಂದು 80,000 ಜನದಷ್ಟನ್ನು ಅವರು ಕ್ಯಾನ್ಸಲ್ ಮಾಡಿದ್ದಾರೆ. ಅವ್ರಿಗೆ ಇನ್ನು ಮುಂದೆ gruhalakshmi amount ಬರೋದಿಲ್ಲ. ಈ ರೀತಿ ಒಂದು ಮಾಡೋವಂಥ ಪ್ರಕ್ರಿಯೆಯಲ್ಲಿ ಏನಾಗಿದೆ ಅಂದರೆ, ಪಾಪ ಯಾರು GSTಯನ್ನು ಕಟ್ತಿರಲ್ವೋ ಅವ್ರದ್ದು ಕೂಡ ಹೆಸರು ಒಂದು 26,000 ಜನದಷ್ಟು ಹೆಸರು ಸೇರ್ಕೊಂಡ್ಬಿಟ್ಟಿದೆ. ಸೊ ಅದರಿಂದ ಈ ಒಂದು ಗೌರ್ಮೆಂಟ್ ಒಂದು ಟೆಕ್ನಿಕಲ್ ಎರರಿಂದಾಗಿ 26,000 ಜನ ಮಹಿಳೆಯರು ಯಾರ್ಯಾರು 6 ಕಂತುವರೆಗೂ ಅಮೌಂಟ್ ಬಂದಿತ್ತೋ ಅವ್ರಿಗೆ, ಸಾರಿ, 5 ಕಂತುವರೆಗೂ ಅಮೌಂಟ್ ಬಂದಿತ್ತೋ ಅವ್ರಿಗೆ 6ನೇ ಕಂತು ಅಮೌಂಟ್ ಬರಲ್ಲ. ಅದರಿಂದ ಗೌರ್ಮೆಂಟ್ ಅವರೇ ಹೇಳಿದ್ದಾರೆ, ಇದು ಟೆಕ್ನಿಕಲ್ ಪ್ರಾಬ್ಲಮಿಂದ ಆಗಿದೆ, ಈ 6ನೇ ಕಂತು 26,000 ಜನಕ್ಕೆ ಬರಲ್ಲ, ಬಟ್ ಈ 7ನೇ ಕಂತು ಬರಬೇಕಾದ್ರೆ ಒಟ್ಟಿಗೆ 6ನೇ ಕಂತು ಮತ್ತು 7ನೇ ಕಂತು ಒಟ್ಟಿಗೆ ನಾವು ಹಾಕ್ತೀವಿ ಅಂತ ಹೇಳಿದ್ದಾರೆ. ಸೊ 80,000 ಜನದಷ್ಟು ಅವರು ಇವಾಗ ಕ್ಯಾನ್ಸಲ್ ಮಾಡಿದ್ದಾರೆ gruhalakshmi ಅವ್ರದ್ದು. ಯಾರ್ಯಾರ್ದು GST ಕಟ್ಟೋರಾಗಿರ್ಬೋದು, ಇಲ್ಲ IT returns ಮಾಡಿರ್ಬೋದು, ಅವ್ರದ್ದೆಲ್ಲ ಕ್ಯಾನ್ಸಲ್ ಆಗಿದೆ. 6ನೇ ಕಂತಿನ ಹಣ ಮುಂದಿನ ತಿಂಗಳು 1ನೇ ತಾರೀಕಿಂದ 10ನೇ ತಾರೀಕು ಒಳಗಡೆ ಜಮೆ ಆಗುತ್ತೆ ಅಂತ ಎಲ್ಲ ಹೇಳ್ತಾ ಇದ್ದಾರೆ. ಕಾದು ನೋಡಬೇಕು ಏನು ಮಾಡ್ತಾರೆ ಅಂತ. ಇದಾಗಿತ್ತು ಇವತ್ತಿನ gruhalakshmi ಯೋಜನೆಯ ಮಾಹಿತಿ. ಇದೇ ರೀತಿಯ gruhalakshmi ಯೋಜನೆ ಆಗಿರ್ಬೋದು, ಇಲ್ಲ ಯಾವುದೇ ಒಂದು ಗೌರ್ಮೆಂಟ್ ಸೆಕ್ಟರ್ ಯೋಜನೆಗಳ ಬಗ್ಗೆ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ. Thank you for watching.